ಕಳಂಜಿಯಂ 25ನೆಯ ವರ್ಷದ ಬೆಳ್ಳಿ ಮಹೋತ್ಸವ, ರಾಘವೇಂದ್ರ ಮಹಿಳಾ ಕಳಂಜಿಯಂ ಸಮೂಹ ಮಹಾಸಭೆ. ಮಾಗಡಿಯಲ್ಲಿ ಇಂದು ಮಾಂಡವ್ಯ ಕಳಂಜಿಯಂ ಒಕ್ಕೂಟ ಇವರ ವತಿಯಿಂದ 25ನೆಯ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಯೋಜಿಸಲಾಗಿತ್ತು. 500ಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿ ಮಾತನಾಡಿದ ವ್ಯವಸ್ಥಾಪಕ ನಿರ್ದೇಶಕಿಯಾದ ಶ್ರೀಮತಿ ಶೋಭಾರವರು.
ಒಂದು ಲೊಕೇಶನ್ಗೆ ಏನೇನು ಬೇಕಿರುತ್ತೆ ಅಂದರೆ ಈಗ ಮಾಗಡಿ ಅಂತಂದ್ರೆ ಇರ್ಬೋದು, ಅಥವಾ ಒಂದು ರಾಮನಗರಕ್ಕೆ ಇರ್ಬೋದು, ಆಮೇಲೆ ಸಮುದ್ರ ತೀರದಲ್ಲಿರೋರಿಗೆ ಯಾವ ಪ್ರೋಗ್ರಾಮ್ ಬೇಕು, ಆಯಾ ರೀಜನ್ಗೆ ಆಯಾ ಪ್ರೋಗ್ರಾಮ್ಗಳನ್ನು ಮಾಡಿ ಬಡತನ ನಿರ್ಮೂಲನೆಗಾಗಿ ಕಾರ್ಯಕ್ರಮ ಮಾಡ್ತಾ ಇರೋದು. ಬಡತನ ನಿರ್ಮೂಲನೆ ಜೊತೆಯಾಗಿ ಮಹಿಳಾ ಸಬಲೀಕರಣ ಅಂತ ಹೇಳಿ ಒಂದು ಉದ್ದೇಶವನ್ನ ಇಟ್ಕೊಂಡು ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಲೊಕೇಶನ್ಸು 8 ಲೊಕೇಶನ್ ಇಂದ 1,500 ಸಂಘಗಳಿಂದ 30,000 ಫ್ಯಾಮಿಲಿಗಳನ್ನ ನಾವು ರೀಚ್ ಆಗಿರುವಂಥದ್ದು. ಅದು ಬಿಟ್ಟು ಇನ್ನು ಮಾಗಡಿ ಅಂತ ಬರೋದಾದ್ರೆ ನಮ್ಮ ಮಾಗಡಿಯಲ್ಲಿ 280 ಸಂಘಗಳಿಂದ ನಾವು ಸುಮಾರು 4,700 ಸುಮಾರು ನಾವು ಫ್ಯಾಮಿಲಿಗಳನ್ನ ರೀಚ್ ಅಷ್ಟಿದ್ದಾರೆ. ಈ ಸದಸ್ಯರಿಗೆ ನಮ್ಮ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಾವು ಉತ್ತೇಜನ ಕೊಡೋದು ಉಳಿತಾಯ ಮಾಡುವಂಥದ್ದು. ಹಾಗೆ ಉಳಿತಾಯ ಮಾಡಿ ನಾವು ಅವರ ಸಂಘಗಳಲ್ಲಿ ನೇರ ವ್ಯವಹಾರ ಮಾಡಿಸ್ತಾ ಇರ್ತೀವಿ ಬ್ಯಾಂಕ್. ಹಾಗೆ ನಮ್ಮ ಕ್ಲಸ್ಟರ್ ಅಲ್ಲಿ ಈಗ ನಿಮ್ಮ ಕ್ಲಸ್ಟರ್ ಅಲ್ಲೂ ಕೂಡ 46 ಸಂಘಗಳು ಇರುವಂತದ್ದು. ನಿಮ್ಮ ಇವತ್ತು ಕ್ಲಸ್ಟರ್ದು ನೀವು ಮಹಾಸಭೆಯನ್ನ ಅಂದ್ರೆ 25 ವರ್ಷದ ಸಂಭ್ರಮಾಚರಣೆಯನ್ನ ಇಟ್ಕೊಂಡು ನೀವು ಇಲ್ಲಿ ಸೇರಿರುವಂತದ್ದು. ಈ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ. ಇಲ್ಲಿ ನಾವೇನಪ್ಪಾ ಅಂದ್ರೆ ಮಾಗಡಿಯಲ್ಲಿ ಈ ವರ್ಷ ಸ್ಟಾರ್ಟ್ ಮಾಡಿರೋದು ಸುಹಂ ಒಕ್ಕೂಟ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಏನು ಈ ಸಭೆಗೆ ಬಂದಿರುವಂತಹ ಎಲ್ಲ ತಾಯಿಯಂದಿರಿಗೂ, ಎಲ್ಲ ಅಕ್ಕ ತಂಗಿಯಂದಿರಿಗೂ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಇಷ್ಟು ಜನ ಕೂತಿದ್ದೀರಾ ಹೆಣ್ಮಕ್ಳು, ಇವತ್ತು ಶಕ್ತಿಯಾಗಿ ಕಾಣ್ತಾ ಇದ್ದೀರಾ. ಹೌದು, ಇವತ್ತೆಲ್ಲ ಶಕ್ತಿನೇ. ಅವತ್ತಿಂದ ಹಿಡಿದು ಇವತ್ತಿನವರೆಗೂ, ಆಗಿನ ಕಾಲದಿಂದ ಹಿಡಿದು ಇವಾಗೇನು 2025 2025 ಅಂತ ನಾವು ತಗೋತಾ ಇದ್ದೀವಿ, ಅಲ್ಲಿವರೆಗೂ ಹೆಣ್ಣು ಮಕ್ಕಳು ಒಂದು ಶಕ್ತಿನೇ. ಯಾಕೆ ಅಂತಂದ್ರೆ ಬ್ರಿಟಿಷರು ಆಳ್ತಾ ಇದ್ದಂಥ ಟೈಮಲ್ಲೂ ಕೂಡ ಹೆಣ್ಣು ಮಕ್ಕಳು ಅವ್ರು ಯಾರು, ಅವ್ರ ಕೈಲಿ ಏನೂ ಆಗಲ್ಲ ಅಂತ ತಿಳ್ಕೊಂಡಿದ್ ಬ್ರಿಟಿಷರ್ವರೆಗೂ ಒಂದು ಸಿಂಹ ಸ್ವಪ್ನವಾದಂತಹ ಹೆಣ್ಣು ಮಕ್ಕಳೇನೆ ಒಂದು ಶಕ್ತಿ. ಯಾರ್ಯಾರು ಅಂತಂದ್ರೆ ಒಬ್ರು ಅಬ್ಬಕ್ಕ ಆಗಿರ್ಬೋದು, ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಜೀಜಾಬಾಯಿ ಅವರಾಗಿರ್ಬೋದು, ನಮ್ಮ ಅಕ್ಕ ಮಹಾದೇವಿ ಅವರಾಗಿರ್ಬೋದು, ಪ್ರತಿಯೊಬ್ರು ಹೆಣ್ಣು ಮಕ್ಕಳಾಗಿದ್ರು ಒಂದು ತಾನು ಎತ್ತಂತ ಮಗುನ ಬೆನ್ನು ಕಟ್ಕೊಂಡು ಹೋರಾಟ ಮಾಡಿದಂಥವ್ರು ನಮ್ಮ ಹೆಣ್ಣು ಮಕ್ಕಳು. ನಾವೆಲ್ಲ ಒಂದು ಶಕ್ತಿನೇ, ಪ್ರತಿಯೊಬ್ರು ಶಕ್ತಿನೇ ನಮ್ಮ ಕೈಯಲ್ಲಿ.
ಸಂಸ್ಥೆ 2000ದಲ್ಲಿ ಪ್ರಾರಂಭ ಮಾಡಿದ್ದೀರಾ ದಾನ್ ಫೌಂಡೇಶನ್ನ ಸಹಯೋಗದೊಂದಿಗೆ. ರತನ್ ಟಾಟಾರವರ ಅತಿ ನಮ್ಮ ದೇಶದ ಒಂದು ಆಸ್ತಿ ರತನ್ ಟಾಟಾರವರು, ಅವರ ಸಹಕಾರದಲ್ಲಿ ಸಾಕಷ್ಟು ರಾಜ್ಯಗಳಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಕನಕಪುರದಲ್ಲಿ ಪ್ರಾರಂಭ ಆಗಿ ಮಾಗಡಿ ಶಾಖೆಯನ್ನು ಸಹ ಪ್ರಾರಂಭ ಮಾಡಿ 1 ಲಕ್ಷ ಮಹಿಳೆಯರು, ನಾನು ಇದನ್ನು ಓದ್ತಾ ಇದ್ದೆ ಆಗಲೇ, ಇಲ್ಲಿ 1 ಲಕ್ಷ ಮಹಿಳೆಯರು ಇದ್ದೀರಾ. ಇವಾಗ 1 ಲಕ್ಷ ಮಹಿಳೆಯರ ಶಕ್ತಿ ಸಾಮರ್ಥ್ಯ ಏನು ಅಂತ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಕಾರಣ ಇಷ್ಟೇ, ನೀವು ಇದನ್ನು ಮಾಡಬೇಕಾದ್ರೆ ಇದರ ಶ್ರಮ ಮತ್ತು ಪ್ರತಿಫಲ ಎಲ್ಲವನ್ನು ನೀವೇ ನೋಡಿರ್ತೀರ. ನೀವಿಷ್ಟು ಸಬಲವಾಗಿ ಕಟ್ಟಿರುವಂಥ ಸಂಸ್ಥೆಗೆ ನಾಳೆ ದಿವಸ ಸರ್ಕಾರ ಸಾಲ ನಿಮ್ಮನ್ನು ಕೇಳುವಂಥ ಸ್ಥಿತಿ ಬರುತ್ತೆ ಅಂತ ನಾನಾದರೂ ಅನಿಸಿಕೆಯನ್ನು ನಾನು ಅಂದ್ಕೊಂಡಿದ್ದೀನಿ. ಸಹಕಾರ ತತ್ವ ಏನಿದೆ ಅಂತಂದರೆ, ಒಬ್ಬರು ಎಲ್ಲರಿಗಾಗಿ, ಎಲ್ಲರೂ ಒಬ್ಬರಿಗಾಗಿ. ಪ್ರತಿಶತ ಜನಸಂಖ್ಯೆಯಲ್ಲಿ 51% ಜನಸಂಖ್ಯೆ ಪ್ರಮಾಣ ನೀವಿದ್ದೀರ. ಪುರುಷರಿರೋದು ಬರೀ ಓನ್ಲಿ 49%. ಅಂದರೆ ನಮಗಿನ್ನ ಇವಾಗ ನೀವು 1% ಜಾಸ್ತಿ ಇದ್ದೀರ, ನೀವಿನ್ನ 2% ಹತ್ತತ್ರ. ನಿಮಗೆ ನಾವು ಸಬಲೀಕರಣ ಯಾವುದ್ರಲ್ಲಿ ಕೊಟ್ಟಿಲ್ಲ? ಗ್ರಾಮ ಪಂಚಾಯಿತಿ ಸ್ಥಳೀಯ ಸಂಸ್ಥೆಯಲ್ಲಿ ಕೊಟ್ಟಿದ್ದೀವಿ. 50% ಅವಕಾಶವನ್ನು ಸೋದರಿ ಹೇಳೋದಂಗೆ ಆಲ್ರೆಡಿ ಇದೆ. ಮತ್ತು MLA ಸೆಗ್ಮೆಂಟಲ್ಲಿ 3% ಏನೋ ಇದೆ. ಮತ್ತು ಕೇಂದ್ರದಲ್ಲೂ ಇಷ್ಟು ಪ್ರಮಾಣ ಅಂತ ಇದೆ. ಸಾಕ್ಷರರಾಗಿದ್ದೀರಾ, ಸಶಕ್ತರಾಗಿದ್ದೀರಾ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲ ಆಯಾಮಗಳಲ್ಲೂ ನೀವು ಮುಂದೆ ಬರುವಂಥ ಎಲ್ಲ ಅವಕಾಶಗಳು ನಿಮಗೆ ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ಮಾಡಿ ನಿಮ್ಮ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಾ ಇದ್ದೀರಾ. ಜೈ ಜೈ ಕರ್ನಾಟಕ.
ಪರಮ ಪವಿತ್ರಳು, ವಿಶ್ವವಂದನೀಯಳು, ಜಗಜ್ಜನನಿ ಭಾರತ ಮಾತೆಗೆ ಶಿರವಾಗಿ ನಮಿಸುತ್ತೇನೆ. 1971ರಲ್ಲಿ, 62ರಲ್ಲೂ ಪಾಕಿಸ್ತಾನ ಭಾರತ ಯುದ್ಧ ಆಗಿತ್ತು, 71 ಯುದ್ಧ ಆಗುತ್ತೆ. ಆ ಸನ್ನಿವೇಶದಲ್ಲಿ ರಸಋಷಿ ರಾಷ್ಟ್ರಕವಿ ಕುವೆಂಪುರವರು ಒಂದು ಗೀತೆಯನ್ನು ರಚನೆ ಮಾಡ್ತಾರೆ. ಎರಡು ಸಾಲು ಮಾತ್ರ ಹೇಳ್ತಾರೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನಾನಳಿವೆ ನೀನಳಿವೆ, ನಾನಳಿವೆ ನೀನಳಿವೆ, ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತದ ಲೀಲೆ, ನವಭಾರತದ ಲೀಲೆ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಮತಿ ತೇಜಸ್ವಿನಿ ರಮೇಶ್, ಮತ್ತೊಬ್ಬ ಸದಸ್ಯರಾದ ಮುಕುಂದರವರು, ಶ್ರೀಮತಿ ಕುಮಾರಿ ದೇವಿ, ಧರ್ಮಸ್ಥಳ ಆಸ್ಪತ್ರೆಯ ಡಾಕ್ಟರ್ ಶ್ರೀಮತಿ ವಿದ್ಯಾ ರಾಘವನ್, ಈಶಾ ಫೌಂಡೇಶನ್ನ ಶಂಕರ್ ಹಾಗೂ ಕಳಂಜಿಯಂ ಸಂಘದ ಪದಾಧಿಕಾರಿಗಳು, ಸಂಘದ ಎಲ್ಲ ಸದಸ್ಯರುಗಳು ಹಾಜರಿದ್ದರು.